ಹಾಯ್ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಡೇ ವ್ಲಾಗು. ಆಲ್ಮೋಸ್ಟು ಟಿಫನ್ ಎಲ್ಲ ರೆಡಿ ಮಾಡಿ ಇವಾಗ ವ್ಲಾಗ್ ಶುರು ಮಾಡಿದ್ದೀವಿ.
ಇಬ್ರು ಬನ್ನಿ ಬನ್ನಿ ಹೋಗೋಣ, ಬಾ ಬಾ.
ಖುಷಿಗೆ ಸ್ನಾನ ಮಾಡಿಸಿದ್ದಾರೆ, ಅದಕ್ಕೆ ಬೇರೆ ಬಟ್ಟೆ ಹಾಕೋಕ್ಕೆ ಕರಿತಾ ಇದ್ದಾರೆ. ಇಲ್ಲೇ ನಿಂತ್ಕೊಂಡಿದ್ದಾನೆ, ಅಮ್ಮ ಬಾ ಬಾ ಬಾ, ಚಳಿ ಆಗ್ತಾಯಿದ್ದೇನೋ. ಸೊ ಅದರಿಂದ ಇವಾಗ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬೋಗಿ, ಹೋಗಿ ಬಟ್ಟೆ ಹಾಕೊಂಬೋಗಿ, ಬಟ್ಟೆ ಹಾಕಿಲ್ವಾ, ಬಟ್ಟೆ ಹಾಕೊಂಬೋಗಿ, ಬಟ್ಟೆ ಹಾಕೊಂಬೋಗಿ, ಹೋಗಿ. ಇಲ್ಲೇ ಇದ್ದಾನೆ. ಆ ಚೆನ್ನಾಗಿ ಕಲ್ತಿದ್ದಾನೆ ಆ ಆ ಅನ್ನೋದ. ಸೊ ಏನು ಟಿಫನ್ ಮಾಡಿದ್ದಾರೆ ಬನ್ನಿ ನೋಡೋಣ. ನೋಡಿ ಗೈಸ್, ನಾನು ಕೆಲಸ ಮಾಡ್ಬೇಕಾದ್ರೆ ಸುಟ್ಕೊಂಡಿರೋದು ಇದು. ನಾನು ಕೆಲಸ ಮಾಡ್ತೀನಲ್ಲ, ಅದು ಏನಪ್ಪ ಅಂದರೆ ಮೋಲ್ಡಿಂಗು. ಮೋಲ್ಡಿಂಗ್ ಅಂದರೆ ಗೊತ್ತಾ ಏನಂತ? ಇವಾಗ ಏನಾದರೂ ಫೈಬರಲ್ಲಿ ಇರುತ್ತಲ್ಲ, ಫೈಬರ್ ಅಂದ್ಕೊಳ್ಳಿ, ಪ್ಲಾಸ್ಟಿಕ್ ಥರ, ಅದನ್ನು ಒಂದು 150 ಡಿಗ್ರಿ ಕಾಯ್ದಿರುತ್ತೆ ಕಬ್ಬಣ, ಅದು ಮೋಲ್ಡಿಂಗಲ್ಲಿ ಇರುತ್ತಲ್ಲ ಟೂಲ್ಗಳು, ಆ ಟೂಲ್ ಒಳಗೆ ಪೌಡ್ರ್ ಕೊಡ್ತಾರೆ, ಅದನ್ನು ಹಾಕ್ಬಿಟ್ಟು ತೆಗಿಯೋದು ಅಷ್ಟೇ ನಮ್ಮ ಕೆಲಸ. ಒಂಚೂರು ಅಪ್ಪಿ ತಪ್ಪಿ ಜಸ್ಟ್ ಹಿಂಗೆ ಟಚ್ ಆದರೂ ಸಾಕು, ಈ ಥರ ಆಗ್ಬಿಡುತ್ತೆ. ಎರಡು ತಾವು ಸುಟ್ಕೊಂಬಿಟ್ಟಿದ್ದೀನಿ ನೋಡಿ. ಬಟ್ ಉರಿತತೆ ಆ ಕ್ಷಣಕ್ಕೆ. ಇದೆಲ್ಲ ನಮಗೆಲ್ಲ ಕಾಮನ್ ಆಗ್ಬಿಟ್ಟೈತೆ, ಅಭ್ಯಾಸ ಆಗ್ಬಿಟ್ಟೈತೆ. ತಲೆ ಕೆಡಿಸ್ಕೊಳ್ಳೋದು, ಅವ್ನು ಸುಡ್ತಾ ಅವ್ನು ಸುಡ್ಲಿ ಬಿಡು, ಒಂದು 5 ನಿಮಿಷ ಉರಿತತೆ, ಆಮೇಲೆ ಈ ಥರ ಬಬ್ಬೆ ಬರುತ್ತೆ, ಒಂದು 15 ದಿವಸ ಇರುತ್ತೆ, ಆಮೇಲೆ ಹೋಗುತ್ತೆ, ತಲೆ ಕೆಡಿಸ್ಕೊಳ್ಳೋಲ್ಲ. ಆ ಥರ ಕೆಲಸ ನಮ್ಮದು, ಕಷ್ಟಪಟ್ಟು ದುಡಿಬೇಕು. ಸೊ ಫೇಸ್ಬುಕ್ಕಲ್ಲಿ ಒಬ್ಬೊಬ್ಬರು ಕಮೆಂಟ್ ಹಾಕ್ತೀರಾ, ಕಷ್ಟಪಟ್ಟು ದುಡೀರಿ, ಈ ಥರ ವೀಡಿಯೋ ಮಾಡೋದ ಅಂತ. ಸೊ ಅದನ್ನು ಮಾಡ್ತಾಯಿದ್ದೀವಿ, ಇದನ್ನು ಮಾಡ್ತೀವಿ, ಓಕೆನಾ? ಖುಷಿ ಹೋಗಿ ಬಟ್ಟೆ ಹಾಕ್ಸು, ಹೋಗು ಹೋಗು. ಏನಪ್ಪ ಟಿಫನ್ ಅಂದರೆ ದೋಸೆ ಗೈಸ್. ಮೊನ್ನೆದು ದೋಸೆ ಇಟ್ಟಿತ್ತು, ಅದಕ್ಕೆ ಬೆಳಗ್ಗೆನೇ ಚಿಕನ್ ತಗೊಂಬಂದ್ರಿ, ಸಾಂಬಾರು ಮಾಡ್ತೀನಿ, ದೋಸೆಗೂ ಚಿಕನ್ ಸಾಂಬಾರಿಗೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅದರಿಂದ ಬೆಳಗ್ಗೆನೇ ಸಾಂಬಾರು ಮಾಡಿದ್ದಾರೆ, ಚಿಕನ್ ಸಾಂಬಾರು. ಬೆಳಗ್ಗೆನೇ ನಮಗೆ ಸಾಂಬಾರು ಇಷ್ಟ ಆಗೋಲ್ಲ, ಬಿರಿಯಾನಿ ಈ ಥರ ಏನಾದ್ರು ತಿಂಡಿ ಇಷ್ಟ ಆಗುತ್ತೆ. ಬಿರಿಯಾನಿ ಅಂತಲ್ಲ, ರೊಟ್ಟಿ ಚಪಾತಿ ಈ ಥರ. ಬಿದ್ದ ಹ್ಞೂ ಇಲ್ಲ ಅಂತ ಅವನು. ಸೊ ಇಲ್ಲಿ ತವಾ ಕಾಯಕ್ಕೆ ಇಟ್ಟಿದ್ದಾರೆ, ನಾವು ದೋಸೆ ಬಿಟ್ಕೊಡ್ಬೇಕು ಅವ್ರು ಬಟ್ಟೆ ಹಾಕೊಂಬರೋ ಅಷ್ಟೊತ್ತಿಗೆ. ನೋಡಿ ಗೈಸ್, ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಫಸ್ಟ್ ದೋಸೆ ಇಲ್ಲ ಅಂದರೆ ಬರೋಲ್ಲ ನಮ್ಮ ಮನೆದು, ಹೊಸ ತಗೋಬೇಕು ಈ ತವೆನ, ನಾನ್ ಸ್ಟಿಕ್ ತಗೋಬಾರ್ದು ಅಂತ ಎಷ್ಟೋ ಜನ ಕಮೆಂಟ್ ಹಾಕ್ತಾಯಿದ್ದಾರೆ. ನೋಡೋಣ, ಇದು ಫುಲ್ ಹಾಳಾಗಲಿ. ಇದಕ್ಕೆ ಏನಾರ ನೀರು ಹಾಕ್ಬಿಟ್ರೆ ಇವಾಗ ಬಗ್ಗ ಅಂತ ಹತ್ಕೊಂಡ್ಬಿಡುತ್ತೆ ಗೈಸ್. ತೋರಿಸ್ಲಾ ಒಂದ್ಸಲ? ಹಿಂಗೆ ತೋರ್ಸೋಕೆ ಹೋಗಿ ಇಲ್ಲಿರೋ ಗಿಡ ಸುಟ್ಟಾಕಿದ್ದೀನಿ ನಾನು, ನಮ್ಮ ನವಿ ಬೈತಾರೆ ಆಮೇಲೆ, ಬೇಡ ಅನ್ಸ್ಕೋಸ್. ಬಟ್ ನೋಡಿ, ಈ ಎಣ್ಣೆನೇ ಬೆಂಕಿಗೆ ಹಿಡಿದ್ರೆ ಹತ್ಕೊಳ್ಳಲ್ಲ, ಅದೇ ನೀರಿಗೆ ಎಷ್ಟು ಪವರ್ ಇದೆ ಅಂತೀರಾ? ಯಪ್ಪ, ಅದು ಒಂದೇ ಒಂದು ತೊಟ್ಟಾಕಿದ್ದು. ವಿಡಿಯೋದಲ್ಲಿ ಬಂತೋ ಇಲ್ವೋ ಗೊತ್ತಿಲ್ಲ.
ಭಯ ಈ ಗಿಡ ಮತ್ತೆ ಸುಟ್ಟೋಗ್ಬಿಡುತ್ತೆ ಅಂತ. ಬನ್ನಿ ದೋಸೆ ಬಿಡೋಣ. ಒಂದು ದೋಸೆ ಬರುತ್ತಕ್ಕ, ಆಮೇಲೆ ಚೆನ್ನಾಗಿ ಬರುತ್ತೆ. ನಮ್ಮ ನವಿ ಅಂತೂ ಮಕ್ಳಿಗೆ ಬಟ್ಟೆ ಹಾಕೋಷ್ಟೊತ್ತಿಗೆ ಕೂಗಾಡಿಕ್ತಾರೆ ಹಂಗೆ. ಸೊ ಹಂಗೆ ಈ ದೋಸೆ ಬಂದುಬಿಟ್ರೆ ಸಾಕು, ಫಸ್ಟ್ ದೋಸೆ ಅಲ್ಲ. ಹಾಂ, ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಎಣ್ಣೆ ಹಾಕಿದ್ದೀನಲ್ಲ, ಸೂಪರ್. ಫಸ್ಟು ನಮ್ಮ ಮಕ್ಕಳಿಗೆ ಬತ್ತಿದಂಗೆ ಕೇಳ್ತಾರೆ, ಅಪ್ಪ ಹೊಟ್ಟೆ ಹೊಟ್ಟೆ ಹಸಿ ಅಂತ. ಆಲ್ರೆಡಿ 10 ಗಂಟೆ ಆಗಿದೆ. ಬಿಸಿ ಬಿಸಿ ದೋಸೆ, ಚಿಕನ್ ಸಾಂಬಾರು ಸಖತ್ತಾಗಿರುತ್ತೆ ಕಾಂಬಿನೇಷನು. ಬಾಯಲ್ಲಿ ನೀರು ಬರ್ತಾ ಇರುತ್ತೆ ನೋಡ್ತಾ ಇದ್ರೆ. ಸೊ ಈ ವಿಡಿಯೋ ಸೋಮವಾರ ಹಾಕೋದ್ರಿಂದ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ಸೋಮವಾರ ಅಲ್ವಾ, ಮನಸ್ಸಲ್ಲಿ ಬಂದ್ಬಿಟ್ಟಿರುತ್ತೆ ಸೋಮವಾರ ಅಲ್ವಾ ತಿನ್ನಲ್ಲ ಅಂತ. ಅದರಿಂದ ದೋಸೆ ರೆಡಿ. ನಮ್ಮ ನವಿಯವ್ರು ಹೇಳಿದರು ನಾನು ಬರೋತ್ತಿಗೆ ದೋಸೆ ರೆಡಿ ಇರಬೇಕು ಅಂತ. ನಮ್ಮ ನವಿಗೆ 3, ನನಗೆ 4, ಖುಷಿಗೊಂದು, ದಿವುಂಗೆ 2, 5, ನನಗೆ 4 3 7, ಟೋಟಲ್ 10 ದೋಸೆ ಬಿಡಿ ಅಂತ ಹೇಳಿದ್ದಾರೆ. 10 ದೋಸೆ ಸಾಲಲ್ಲ, ಬಿಸಿ ಬಿಸಿ ಹಾಕಿ ಕೊಡ್ತಾ ಇದ್ದಾರೆ, ಜಾಸ್ತಿ ತಿನ್ಕೊಂಬಿಡ್ತಾರೆ, ಗೊತ್ತಾಗಲ್ಲ ನಮ್ಮ ನವಿಗೆ. ಒಂದು ರೆಡಿ. ತುಂಬ ಸುಲಭ ಅಂದರೆ ದೋಸೆನೇ ಬೇಗ ಆಗ್ಬಿಡುತ್ತೆ, ಅಂದರೆ ಸರಿ ಇರಬೇಕು. ನೋಡಿ ಗೈಸ್, ಇವನಿಗೆ ಹೊಡೆಯೋದು ಎಲ್ಲ ಮಾಡ್ತಾ ಇರೋದು ಇವ್ರ ಅಮ್ಮ ಇವಾಗ. ಹಾಂ, ಅವ್ರ ಅಮ್ಮನ ಕೂಟ ಹೇಳ್ತಾ ಇದ್ದಾನೆ, ಅಪ್ಪ ಬೇಡ, ಅಪ್ಪ ಹೊಡಿತಾನೆ, ಹೆಂಗೆ ಹೇಳ್ತಾನೆ ಅಂತಾರೆ ಗೊತ್ತ ಗೈಸ್. ಅಪ್ಪ ಬೇಡ ನಿಂಗೆ, ಇನ್ಯಾರು ಬೇಕು?
ಅಮ್ಮ ಬೇಕು, ತಮ್ಮ ಬೇಕು.
ತಮ್ಮ? ತಮ್ಮವನ್ನು ಹೊಡಿತಾನಲ್ಲ ನಿಂಗೆ.
ತಮ್ಮ ಒಳ್ಳಲ್ಲ.
ಅಪ್ಪ
ಅಪ್ಪ ಒಡೆ ಕೊಟ್ಟೆ.
ಒದೆ ಕೊಡುತ್ತಾ?
ಹ್ಞೂ.
ಹಾಂ, ಏನು ಕೊಡದೆ ಕೊಡುತ್ತೆ?
ಮಾತು ಕೇಳಲ್ಲ.
ಹ್ಞೂ, ಮಾತು ಕೇಳಲ್ಲ ತಪ್ಪು ತಾನೆ, ಮಾತು ಕೇಳಿದ್ರೆ ಹೊಡೆಯಲ್ಲ ತಾನೆ.
ತಿಂತೀನಿ.
ಚಿಚಿ ನೀನು ತಿನ್ನೋ, ಮಾತು ಕೇಳ್ಬೇಕು ತಾನೆ ಅಪ್ಪ ಹೇಳಿದ್ದ. ಇವನ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ದೋಸೆ ಸೀದೋಗ್ಬಿಡುತ್ತೆ ಇಲ್ಲಿ.
ಕೇಳ್ತೀನಿ.
ನಾನು ಕ್ಲಾಸಿಗೆ ಮಾಸಿಗೆ ಬಾಸ್, ಸೀದೋಗ್ಬಿಡ್ತು ದೋಸೆ ಬಾಸ್.
ಅಪ್ಪ ಬೇಕು, ಅಪ್ಪ ಬೇಕು, ಅಪ್ಪ ಬೇಕು, ಅಪ್ಪ ಬೇಕು.
ಏನು ಬೇಕು ಮಗನೇ?
ಚಪಾತಿ.
ಚಪಾತಿ ಅಲ್ಲ ಇದು, ದೋಸೆ. ಏನು ಹೇಳು?
ದೋಸೆ.
ಹಾಂ, ದೋಸೆ.
ತುಂಬ ಬೇಡ, ತುಂಬ ಬೇಡ.
ಇನ್ನೆಷ್ಟು ಬೇಕು?
ಅದು ಬೇಡ.
ಹ್ಞೂ
ಟಿ
ಹ್ಞೂ ಏನ 3 ಬೇಕಾ?
ಟಿ ಟಿ.
ನನ್ನ ಮಗ 1 2ನೇ ಬರಲ್ಲ, ಇವನಿಗೆ 3 ಅಂತೆ. ಹೇಳು 1 2 3 ಹೇಳು.
ಒಂದಲ್ಲ.
ಹಾಂ ನೋಡಿ ಗೈಸ್, 1 ಬರಲ್ಲ 2ನೂ ಬರಲ್ಲ, ಡೈರೆಕ್ಟ್ 3ಗೆ ಹೋಗವನೆ. 3 ಬೇಕು ಅಂದ್ಕೊಂಡು. ನೋಡಿ ಗೈಸ್, ಮಸಾಲೆ ದೋಸೆ ಥರ ಬಿಟ್ಟಿದ್ದೀನಿ. ನಮ್ಮ ನವಿಗೆ ಈ ಥರ ಬಿಟ್ಕೊಟ್ರೆ ಮಾತ್ರ ತಿನ್ನೋದಂತವ್ರು, ಇಲ್ಲಾಂದ್ರೆ ತಿನ್ನಲ್ವಂತೆ.
ಕೊಟ್ಟಿಲ್ಲ.
ತಿನ್ನಪ್ಪ, ಫಸ್ಟು ದೋಸೆ ತಿಂದು ಖಾಲಿ ಮಾಡು. ಅವ್ನು ನೋಡಿ ಗೈಸ್, ಬಾಗಿಲಿಗೆ ಇಟ್ಟಿರೋ ನಿಂಬೆಹಣ್ಣು ತಿನ್ನೋಕೆ ಹೋಯ್ತಾನೆ.
ಅಪ್ಪ
ಏ ಒದನೆ ಹೊಡಿತೀನಿ ಇವಾಗ ಮಡಗಲ್ಲಿ.
ಹಾಂ, ಈಗ ದೋಸೆ ತಿಂತೀಯ ತಿನ್ನಲ್ವಾ?
ಒಂದಿಚ್ಚಿ.
ಕೊಡ್ತೀನಿ, ಫಸ್ಟು ದೋಸೆ ಖಾಲಿ ಮಾಡಿದ್ಮೇಲೆ.
ಯಾರಿಗೆ ಹೇಳ್ತಾ ಇರೋದು ಹೇಳು? ವಿಡಿಯೋದಲ್ಲಿ ಹೇಳ್ತಾ ಇರೋದು ಅವ್ರಿಗೆ.
ಹಾಂ, ಓಹೋ,
ಚಿಚ್ಚಿ ಕೊಡ್ತಾ ಇಲ್ಲ ಅಂತ ಇಷ್ಟ ಗಂಟೆ ಸುನೀತಾ ತಾನೆ.
ಕೋಲ್ತಾಳ ತಿನ್ನಲ್ವಾ? ಇರಿ ಗೈಸ್,
ಏನ್ ಗೊತ್ತಾ ಫ್ರೆಂಡ್ಸ್, ಚಿಚ್ಚಿ ಕೊಟ್ರೆ ಅವನು ದೋಸೆ ತಿನ್ನಲ್ಲ, ಹೊಟ್ಟೆ ತುಂಬಾ ಬರೀ ಚಿಚ್ಚಿ ಚಿಚ್ಚಿ.
ತಿನ್ನಲ್ಲ. ಫಸ್ಟು ದೋಸೆ ತಿನ್ನು, ಆಮೇಲೆ ಕೊಡ್ತೀನಿ. ಒಂದು ದೋಸೆ ತಿನ್ನು, ಆಮೇಲೆ ಹಾಕ್ತೀವಿ, ಓಕೆನಾ?
ಹಾಕು.
ಒದೇ ಇಡೀ ಕೈ ಇಡಿ, ಆ ಕೈ ಹಿಡಿಯಪ್ಪ,
ಒಂದೇ ಒಂದು ಓಡಿಸ್ಕೊಳವಾ?
ಒಂದೇ ಒಂದೇ ಪ್ಲೀಸ್ ಹಿಡಿಯಪ್ಪ.
Please please please.
ಖುಷಿಗೆ ಇದನ್ನು ತಿಂತಾನೆ, ಬೇಗ ತಿನ್ನು.
ನೋಡಿ ಫ್ರೆಂಡ್ಸ್, ಅವನಲ್ಲಿ ತಿಂತಾ ಇದ್ದಾರೆ. ನಮ್ಮ ಮನೆ ದಿವಾ ಹೆಂಗೆ ಕೂತ್ಕೊಂಡು ತಿಂತಾ ಇದ್ದಾನೆ ನೋಡಿ ಚೇರ್ ಮೇಲೆ. ದೋಸೆ ಮತ್ತು ಏನು ತಿಂತೀನಿ ಮಗ ನೀನು?
ಉಂಚಿತೆಲ್ಲ.
ಚಿಚ್ಚಿ ಎಲ್ಲ ತಿಂತವ್ರೆ.
ಸಖತ್ತಾಯ್ತು ದೋಸೆ.
ಇಲ್ಲಿ ನನ್ನ ಮಗ ಕೂತ್ಕೊಂಡು ತಿಂತಾ ಇದ್ದಾನೆ. ಕ್ಯೂಟ್ ಪೈದು.
ನೀನು ಅಲ್ಲೇ ಕೂತ್ಕೊಂಡು ತಿನ್ನು, ಇದು ಬರ್ತೀನಿ ಅಂದ್ರೆ
ಏಕೆ? ಹ್ಞೂ ಆಯಿತು, ಚೆನ್ನಾಯ್ತಾ ಮತ್ತು ದೋಸೆ ಸಾರು ಎಲ್ಲ?
ಒಂದಾಳು.
ಸಾಕಾಯ್ತು.
ಒಂದಾಳು.
ನಂದು ನೋಡಿ ಇಲ್ಲಿ ದೋಸೆ.
ಸಾರನ್ನು ತಗೊಂಡು
ಇದು ಹುರಿಬೇಕಾರೆ ಗ್ರೀನ್ ಕಲರ್ ಖಾರ
ಅವನಿಗೆ ಹಾಕು, ಹಾಕ್ತಲ್ಲ
ಹಾಲು.
ಹಾಕ್ತೀನಿ ತಡಿ ಮಗ್ನೆ.
ಇರೋ.
ಗ್ರೀನ್ ಕಲರ್ ಖಾರ ಎಟ್ ಮಾಡಿಕೊಂಡಿದ್ದೆ ಮಕ್ಳಿಗೆ ಅಂತ, ಅವ್ರು ಹಾಕ್ಸ್ಕೊಳ್ಳಿಲ್ಲ, ಅದಕ್ಕೆ ನಾನೇ ತಿಂತಾ ಇದ್ದೀನಿ.
ಅನ್ನ.
ಚೆನ್ನಾಗಿದೆ. ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಗೈಸ್. ನಮ್ಮ ನವಿ ಒಂದು ತರಿಸಿದ್ರು ಇದನ್ನು ಕಣ್ಣಿಗೆ, ಇದನ್ನು ಸುತ್ಕೊಂಡ್ಬಿಟ್ಟು ಗೇಮ್ ಆಡ್ಸೋಕ್ಕೆ ಈ ಥರ ಒಂದು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿದ್ವಿ ನೋಡಿ. ಯೂಟ್ಯೂಬಲ್ಲಿ ಹಾಕ್ತೀವಿ ಅನ್ಸುತ್ತೆ, ಯಾವಾಗ ಹಾಕ್ತೀವೋ ಗೊತ್ತಿಲ್ಲ.
ಹಾಕೋದು ಬೇಡ ಯೂಟ್ಯೂಬಲ್ಲಿ, ಅವಾಗ ಹೋಗಿ ನೋಡ್ತಾರೆ.
ಯೂಟ್ಯೂಬಲ್ಲಿ ಹಾಕೋದು ಬೇಡ ಅಂತಿದ್ದಾರೆ ನೋಡಿ. ಯೂಟ್ಯೂಬಲ್ಲಿ ಇರೋರು ಬಂದು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಲಿ ಅಂದ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತಾಯಿಲ್ಲ. ಸೊ ಒಂಥರ ಚೆನ್ನಾಗಿತ್ತು ಕಾಮಿಡಿಯಾಗಿ. ನಮ್ಮ ನವಿ ಮೋಸ ಮಾಡಿ ಹೊಡೆದ್ಬಿಟ್ಟಿದ್ದಲ್ಲ ತಳಗೆಲ್ಲ. ಇದನ್ನು ಕಣ್ಣಿಗೆ ಕಟ್ಕೊಂಬಿಟ್ಟು ವಾಟರ್ ಬಾಟ್ಲಲ್ಲಿ ಹೊಡೆಯೋದು. ಸೊ ಚೆನ್ನಾಗಿತ್ತು ನೋಡಿ. ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಹಾಕಿದ್ದೀವಿ ನಿನ್ನೆ.
ಬೇಡ.
ಬೇಡವಾ?
ಬೇಡ.
ಇವಾಗ ದಿವನ್ನು ನವೀನು ಇಟ್ಕೊಂಡು ಒಂದು ಗೇಮ್ ಆಡಿಸ್ತಾ ಇದ್ದೀನಿ ನಾನು. ಅದರಲ್ಲಿ ಸಖತ್ತಾಗೈತೆ ಕಾಮಿಡಿ. ಅದು ಬಂದು ಅದನ್ನು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ, ಹೋಗ್ಬಿಟ್ಟು ನೋಡಿ, ಓಕೆನಾ? ಸೊ ಇನ್ನೊಂದು ಶಾರ್ಟ್ ವೀಡಿಯೋ ಮಾಡ್ತಾಯಿದ್ದೀವಿ ಗೈಸ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗೆ.
ಚಾರ್ಜರ್
ಸೆಟಪ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಏನಪ್ಪ ಅಂದರೆ, ದಿವನ್ನು ಮತ್ತು ನವೀನ ಕುಂಡ್ರಿಸ್ಕೊಂಬಿಟ್ಟು ಹಿಂದ್ಗಡೆಯಿಂದ ನಾನು ಕೇಳ್ತೀನಿ ಯಾವ್ಯಾವ ಪೇಪರು ಅಂತ. ಯಾವ ಲೆಟರಾ?
ಯಾವ ಪೇಪರ್ ಅಂತ ಅಲ್ಲ, ಅವ್ರು ಹಿಂಗ್ ಕಲರ್ ಹಿಂಗ್ ಇಟ್ಕೋತಾರೆ, ಆ ಕಲರು ನಮಗೆ ಗೊತ್ತಿರಲ್ಲ, ಹಿಂದೆ ತಿರ್ಗಿ ನೋಡಕ್ ಹೋಗಲ್ಲ.
ಹಾಂ,
ಹಂಗೆ ಇದು ಶೀಟ್ ಹಿಂಗ್ ಇಟ್ಕೊಂಡು ತೋರಿಸ್ಬೇಕು. ಅದಕ್ಕೆ ವಿ ಬಿ ಅಂತ ಬರ್ದಿದ್ದೀನಿ ಅದು ಇದರಲ್ಲಿ ಕುಂಕುಮದಲ್ಲಿ.
ನಮ್ಮ ದಿವಂಗೆ ಏನು ಗೊತ್ತಾಗಲ್ಲ, ಬಟ್ ಯಾವ್ದಾರ ಎತ್ಕೊಳ್ಳಿ.
ಹಾಂ,
ನಾನು ಅಷ್ಟೇ ಯಾವ್ದಾರ ಎತ್ಕೊಂಡು ತೋರಿಸ್ತೀನಿ. ಯಾರಿಗೆ ಲಕ್ ಚೆನ್ನಾಗಿರುತ್ತೆ ಅವರು ಗೆಲ್ತಾರೆ, ಸೋತವರು ಮಖಕ್ಕೆ ಹಸಿಟ್ಟು ಬಳ್ಕೋತಾರೆ.
ಅವನು ಮಾಡಿದ್ರು ಅವನಿಗೂ ಹಸಿಟ್ಟು ಬೆಳಿಬೇಕಪ್ಪ, ಅವ್ನು ತಪ್ಪಾಗಿದ್ರು.
Okay okay okay. So Sunday ಆಗಿರೋದ್ರಿಂದ ಫುಲ್ ಮಜಾ ಮಾಡ್ತಾಯಿದ್ದೀವಿ ಮನೇಲಿ. ನೋಡೋಣ ಹೆಂಗೆ ಬರುತ್ತೆ ವಿಡಿಯೋ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದೆಲ್ಲ. ದಿವಾ.
ಇದೇ ರೀತಿ ಮಾಡವ ಅಂತ ಅನ್ಕೊಂಡಿದೀವಿ, ನೋಡೋಣ ಆಗುತ್ತೋ.
ಹ್ಞೂ
ಫಸ್ಟ್ ಇದು ಒಂದು ಮಾಡಿ ನೋಡೋಣ.
ಹ್ಞೂ ಓ ಮೈ ಗಾಡ್ ಗೈಸ್, ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ವಿಡಿಯೋ. ಸೋತ್ಲು ಸೋತ್ಲು ನಮ್ಮ ನವಿ ತೋರಿಸಿ, ಮಖ ತೋರಿಸಿ. ಯಾರು ಹೆದರ್ಕೋಬೇಡಿ ಗೈಸ್, ಪ್ಲೀಸ್ ದಯವಿಟ್ಟು.
ಬೇಕು ಬೇಕು ಅಂತ.
ಆಟ ಆಡ್ತಾ ಇಲ್ಲ ಗೈಸ್, ಬೇಕು ಬೇಕು ಅಂತ.
ಹುಡ್ಗಂಗಾರ ಮಗ ಹೇಳ್ಸೋಣ, ದೇವ್ ತೋರ್ಸು ಚೆನ್ನಾಯ್ತಾ?
ಇಲ್ಲ ಮಖ ತೊಳೆದಿದ್ದೀನಿ ಅವನು. ಮಸ್ತಾಗಿ ಕಾಣಿಸ್ತಾ ಇದೆ ದೆವ್ವ. ಯಾರು ದೆವ್ವ ನೋಡಿಲ್ಲ ಅಂದ್ರೆ ಇವಳೇ ನೋಡ್ಕೊಳ್ಳಿ. ಏನು ನೋಡಿ ಗೈಸ್, ಇಷ್ಟೊತ್ತಕ ವೀಡಿಯೋನೆಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಬನ್ನಿರಿ ಮನೇನ ಕ್ಲೀನ್ ಮಾಡೋಣ ಅಂತ. ಮನೆಯೆಲ್ಲ ಗಲೀಜು ಮಾಡಿಕ್ಕಿದ್ದು, ಪೇಪರ್ ಹರಿದು, ಆ ಪೇಪರ್ನೆಲ್ಲ ಹರಿದು, ಆ ಹಸಿಟ್ಟೆಲ್ಲ ಉದುರಿಸಿ.
ಒಂದ್ ವಿಡಿಯೋ ಒಂದೇ ನಿಮಿಷದ ವಿಡಿಯೋ ಮಾಡಕ್ಕೆ ಮನೆ ಎಲ್ಲ ಗಲೀಜ್ ಬಿಡೋಣ ಮಕ್ಳು.
ಮಕ್ಕಳಿಂದ ಗಲೀಜು. ಸ್ವಲ್ಪ ದೊಡ್ಡವರಾದ್ಮೇಲೆ ಚೆನ್ನಾಗಿ ವೀಡಿಯೋ ಮಾಡ್ಬೋದು ಅವ್ರ ಜೊತೆ ಸೇರ್ಕೊಂಡು ನಾವು. ದಿವಾ ಓಕೆ, ಪರವಾಗಿಲ್ಲ. ಇನ್ನು ಸ್ವಲ್ಪ ಇನ್ನೊಂದು ವರ್ಷ 2 ವರ್ಷ ಹೋದರೆ ಚೆನ್ನಾಗಿ ಮಾಡ್ಬೋದು. ಇಷ್ಟ ಆಯ್ತಾ ಮಗನ ಗೇಮು? ತುಂಬ ಇಷ್ಟ ಆಯ್ತಾ?
ಚೂಪಿಲ್ಲ.
ಸೂಪರ್ ಇಲ್ವಂತೆ.
ಅದೇನೆ ಅವನಿಗೆ ಆ ಥರ ಬೆಳೆಯೋದೆಲ್ಲ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ, ಹೋಗ್ತಾ ಹೋಗ್ತಾ ಸರಿ ಆಗ್ತಾನೆ. ಏನು ಮಗನೇ ಅದು?
ಕವರ.
ಕವರಲ್ಲ, ಪೇಪರು. ಅಮ್ಮಂಗೆ ಹೆಲ್ಪ್ ಮಾಡಿಕೊಡೋ. ಎಲ್ಲ ಎತ್ತು ಒಂದು ಕಡೆಯಿಂದ. ನೋಡಿ ಇಲ್ಲೆಲ್ಲ ಬಿದ್ದಿದೆ, ಎತ್ತಬೇಕೀಗ ಅವನು. ಒಂದು ಕಡೆಯಿಂದ ಒಂದು ಪೇಪರ್ ಬಿಡ್ದಂಗೆ ಎತ್ತಬೇಕು. ಗುಡ್ ಬೈ ಆಗ್ತೀಯ ಆಗ. ಹಾಂ ಎತ್ತು ಬೇಗ ಬೇಗ ಪಟ ಪಟ ಅಂತ. ಸೊ ಹಾಗೆ ನಮ್ಮ ನವಿಯವರು ಫಿಶ್ ತಿನ್ನಬೇಕು ಅನ್ನಿಸ್ತೈತೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ನಾಲ್ಕೇ ನಾಲ್ಕು ಜಿಲೇಬಿ ಮೀನು ತಗೊಂಬಂದಿದ್ದೀನಿ. ಅದನ್ನು ತವಾ ಫ್ರೈ ಮಾಡ್ಕೊಡೋಣ ಅಂದ್ಬಿಟ್ಟು. ಚಿಕನ್ ತಂದಿದ್ದೆ, ಆದ್ರೂ ಫಿಶ್ ಬೇಕಾಗಿತ್ತು ಅಂತ ಕೇಳ್ತಾ ಇದ್ದಾರಲ್ವ, ಸೊ ಅದರಿಂದ ಚಿಕ್ಕ 4 ಜಿಲೇಬಿ ಮೀನು ತಂದಿದ್ದೀನಿ. ನಮ್ಮ ಮಕ್ಕಳಿಗೆ ಮೀನು ಕೊಡೋಕ್ಕಾಗಲ್ಲ, ಸಣ್ಣ ಮಕ್ಕಳಿರೋದ್ರಿಂದ ಗಂಟ್ಲಿಗೆ ಚುಚ್ಕೊಂಡು ನಮಗೇನೆ ಚುಚ್ಕೊಂಡ್ಬಿಡುತ್ತೆ ಯಾಮಾರಿದ್ರೆ. ಮಕ್ಕಳಿರೋದ್ರಿಂದ ಅವರಿಗೆ ಚಿಕನ್ ಆಗುತ್ತೆ, ನಮಗೆ ಫಿಶ್ ಆಗುತ್ತೆ. ಫಿಶ್ ಒಳ್ಳೇದು ಮಕ್ಕಳಿಗೆ, ಬಟ್ ಕ್ಲೀನಾಗಿ ಬಿಡಿಸ್ಕೊಡ್ಬೇಕು. ಅದು ನಮಗೆ ಕಷ್ಟ, ನಾವು ಬಿಡಿಸ್ಕೊಂಡು ತಿನ್ನೋದೇ ಕಷ್ಟ. ನಮ್ಮ ದಿವ ಇದ್ದಾನಲ್ಲ, ಬೇಕು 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 ಬೇಗ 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 ಅಂತ ಇರ್ತಾನೆ. ಅದರಿಂದ ಚಿಕನ್ ಕೊಟ್ಬಿಟ್ಟು ಅವ್ರಿಗೆ ಕೂರಿಸ್ಬಿಟ್ಟು ನಾವು ಫಿಶ್ ತಿನ್ಬೋದಲ್ಲ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾನು ನವೀನೇ ತಗೊಂಬಂದಿದ್ದೀನಿ. ಕಬಾಬಿಗೆ ಕಲಸಿಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ನೋಡಿ ಫಿಶ್ ತವಾ ಫ್ರೈಗೆ ಕಲಿಸ್ಬಿಟ್ಟು ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿ ಫ್ರಿಡ್ಜಲ್ಲಿ ಇಡೋಣ. ಫಿಶ್ ತವಾ ಫ್ರೈಗೆ ನಮ್ಮದೇನು ಓನ್ ರೆಸಿಪಿ ಅಲ್ಲ ಗೈಸ್, ಫಿಶ್ ಕಬಾಬ್ ಪೌಡ್ರ್ ಬರುತ್ತಲ್ಲ ಅದು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಟ್ಟೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಅದಕ್ಕೆಲ್ಲ ಚೆನ್ನಾಗಿ ಮೆತ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ಅದನ್ನೇ ತವೆ ಮೇಲೆ ಇಟ್ಬಿಟ್ಟು ಬೇಯಿಸೋದು. ಮೀನಲ್ವ ಬೇಗ ಬೆಂದ್ಬಿಡುತ್ತೆ 5 ನಿಮಿಷದಲ್ಲಿ. ನಾನು ನಮ್ಮ ನವಿ ಕೆಲಸ ಡಿವೈಡ್ ಮಾಡ್ಕೊಂಡಿದ್ದೀವಿ ಗೈಸ್. ಇವಳು ಕ್ಲೀನ್ ಮಾಡ್ಕೊಡಿ ಅಂತ ಹೇಳಿದ್ಲು. ನೋಡಿ ಸಿಂಕ್ಗೆ ಹಾಕು ಅಂತ ಹೇಳಿ ಕಳಿಸಿದ್ದಾಳೆ, ತಗೊಂಬಂದ್ಬಿಟ್ಟು ಹಾಕ್ತಾ ಇದ್ದಾನೆ. ಹಾಕಮ್ಮ, ಸಿಂಕಿಗೆ ಹಾಕು. ಸಿಂಕ್ ಯಾವುದು ಖುಷಿ? ಸಿಂಕ್ ಯಾವುದು? ಸಿಂಕು
ದಿವಿ ಹಂಗೇನೆ
ಅದಲ್ಲ,
ಬ್ಯಾಗ್ ತಗೋಬಾ, ಬ್ಯಾಗ್ ಎಲ್ಲ ಇಟ್ಟಿದ್ರೆ ಅದ್ರದ.
ಸೊ ಅವಳು ಮನೆ ಕ್ಲೀನ್ ಮಾಡ್ದಂತೆ, ನಾವು ಅಡುಗೆ ಮಾಡ್ಕೊಡೋದಂತೆ. ಅದಕ್ಕೆ ಅನ್ನ ಮಾಡ್ತೀನಿ ಅದಕ್ಕೆ ಬೇಡ ರೀ, ದೋಸೆ ಬಿಟ್ಕೊಡಿ ಅಂದರು. ಸೊ ದೋಸೆ ಬಿಡೋದೊಂದು ಸ್ವಲ್ಪ ಕಷ್ಟ ಅಲ್ವಾ, ಅದಕ್ಕೆ ಅಡುಗೆ ವಹಿಸಿದ್ದಾರೆ. ಇದರಲ್ಲೆಲ್ಲ ಬ್ರಿಲಿಯಂಟು.
ಕಷ್ಟ ಏನಲ್ಲ, ಈಸಿನೇ ದೋಸೆ ಬಿಡೋದು.
ಹೌದಾ? ಡುಮ್ಮಿ
ನೀನು ಡುಮ.
ಡುಮ್ಮಿ ಥರ ಕಾಣಿಸ್ತಾ ಇದೆಯಾ? ಸೊ ನಮ್ಗೆ ಇವಾಗ ಆರ್ಡರ್ ಬಂದಿದೆ ಗೈಸ್, ದೋಸೆನೂ ಮತ್ತು ತವಾ ಫ್ರೈ ಮಾಡಿ ಅಂತ. ಇವಾಗ ನಾವು ಮಾಡಬೇಕು. ಅವ್ರದ್ದು ಆಲ್ಮೋಸ್ಟ್ 50% ಕೆಲಸ ಮುಗಿದಿದೆ.
ಕುಡಿಯೋದು.
ಕೆಲಸ ನಾನು ಮುಗಿತಾ ಬರ್ತೈತೆ ನಂದು. ನಾನು ಮಾಡಿ ಕುತ್ಕೋತಿದ್ದಂಗೆ ನನಗೆ ಊಟ ರೆಡಿ ಇರಬೇಕು. ಆರ್ಡರ್ ಹೆಂಗೆ ಆರ್ಡರ್ ಮಾಡಿದ್ರು ಅದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ.
ಕುಡಿಯೋದು.
ಕುಡಿಯೋ ನೀರು ಬೇಕನಾ? ಎಷ್ಟು ರೋಸ್ತಾನೆ ಗೊತ್ತಾ ಗೈಸ್ ಇವನು?
ಕಕ್ಕ ಕಕ್ಕ.
ಹ್ಞೂ ಅಂತ ಇವನಿಗೆ ಕಕ್ಕಾಗ್ಬಿಟ್ಟೈತಂತದು. ಈ ಮಕ್ಕಳು ಫಸ್ಟು ದೋಸೆ ಬೇಡ, ದೋಸೆ ಬಿಸಿ ಬಿಸಿ ಮಾಡ್ಕೊಡೋಣ. ತವಾ ಫ್ರೈ ಬೇಯೋಕ್ಕೆ ಒಂದು 15 ನಿಮಿಷ ಬೇಕಾಗುತ್ತಲ್ವ, ಸೊ ಅದರಿಂದ ತವಾ ಫ್ರೈ ಮಾಡೋಣ ಫಸ್ಟು. ಫಸ್ಟು ರೊಟ್ಟಿ ಮಾಡೋ ತವಾ ಇಟ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೋಬೇಕು. ಹೆಂಗೆ ಕಾಯ್ಬೇಕಪ್ಪ ಅಂದ್ರೆ ಇದು ಕೈ ಇಟ್ಟರೆ ಬೊಬ್ಬೆ ಬಂದ್ಬಿಡ್ಬೇಕು ನಮ್ಮ ಕೈ, ಆ ರೇಂಜಿಗೆ ಕಾಯಬೇಕು. ಅವಾಗ ಫಿಶ್ ತವಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೇಯುತ್ತೆ. ನಮ್ಮ ನವಿ ಅಯ್ಯೋ ಅಯ್ಯೋ ಉಶೋ ಅಂತ ಹಿಂದ್ಗಡೆಯಿಂದ ನಮ್ಮ ಅಮ್ಮನ ಥರ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾವಳೆ. ಸೇಮ್ ನಮ್ಮ ಅಮ್ಮನ ಹಿಂಗೆ, ನಮ್ಮ ನವಿ ಏನಾರ ಮಾಡ್ತಿದ್ರೆ ಅನ್ನೋದು ಸೇಮ್ ಹಂಗೆ ಇವಳು ಈಗ ಇವಳು ಅದನ್ನೇ ಕಲ್ತ್ಕೊಂಡವಳೆ. ಸೊ ಒಬ್ರು ಹೋದ್ರೆ ಒಬ್ರು ಇರ್ಬೇಕಂತಲ್ಲ ಗೈಸ್ ಎತ್ತಾಡೋಕ್ಕೆ. ಮತ್ತೆ ಹೆಂಗೆ ಬಂದು ನಿನಗಿದು?
ಇಲ್ಲ ಈಗ
ಎಲ್ಲಿಂದ ಕಲ್ತ್ಕೊಂಡೆ? ಹೆಂಗೆ ಕಲ್ತ್ಕೊಂಡೆ?
ಹಂಗಲ್ಲ, ಕೈ ಬೊಬ್ಬೆ ಬಿಡ್ಬೇಕಲ್ಲ ಅಂತ ಅದಕ್ಕೆ ನಗು ಬಂತಲ್ಲ.
ನಗು ಅಲ್ಲ, ಸೇಮ್ ನಮ್ಮಮ್ಮ ಹೆಂಗೆ ಮಾಡ್ತಾರೆ ಗೈಸ್ ಹಂಗೆ ಮಾಡಿದ್ಲು.
ಎಂತದು ಇಲ್ಲ,
ಅಯ್ಯೋ ನಮ್ಮಮ್ಮನ ಹಿಂಗೆ ಏನಾರ ಮಾಡ್ತಿದ್ರೆ ಆಡ್ಕೊಳ್ಳೋದು ಜಾಸ್ತಿ ಅಂತ ಬುದ್ಧಿ ಕಲ್ತವಳು ಇವಳು, ಯಾಕೋ ಗೊತ್ತಿಲ್ಲ.
ಎಂತದು ಇಲ್ಲ ಅಂತ ಹೇಳ್ಬಿಡಿ ನಂಗೆ.
ಹಾಂ ಹ್ಞೂ ಖುಷಿ ಆಚೆ ಕಡೆ ಹೋದ, ಕರ್ಕೊಂಬ ಕರ್ಕೊಂಬ. ಸೊ ನಮ್ಮಮ್ಮನೇನು ಆಡ್ಕೊತಾ ಇದ್ದೀನಿ ಅಂತ ಅನ್ಕೋಬೇಡಿ, ನಮ್ಮಮ್ಮ ಇರೋದೇ ಹಂಗೆ. ಸೊ ಇವಾಗ ಕಾಯ್ದಿದೆ, ಆಯಿಲ್ ಹಾಕೊಳ್ಳೋಣ. ಸೊ ಆಯಿಲ್ ಸೇವ್ ಆಗುತ್ತೆ ಗೈಸ್ ಈ ಥರ ತವಾ ಫ್ರೈ ಮಾಡೋದ್ರಿಂದ.
ಹೋಗು ಅಂತ ರೀ ಖುಷಿನ ಹೇಳ್ತಾವ ನೋಡು, ಹೋಗು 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 ಅಂತ ಹೊರಗಡೆ ಕಳ್ಸುವನ್.
ಹ್ಞೂ ಸೊ ಇವಾಗ ತೆಗ್ದಿದ್ದೀನಿ, ಇವಾಗ ಹಾಕೋಣ.
ಎಲ್ಲ ಪಾಪ.
ಲಾಸ್ಟಲ್ಲಿ ಪೆಪ್ಪರು ಮತ್ತು ಉಪ್ಪನ್ನು ಉದುರಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ
ಏ ದಿವಿ, ಹೊರಗಡೆ ಕರ್ಕೊಂಡು ಹೋಗ್ಬಿಡ ಪಾಪನ, ಹೊಡ್ಬಿಡ್ತಾನೆ ಮೆಟ್ಲತ್ತಾನೆ.
ನೋಡಿ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾನೆ ಇರ್ತಾವೆ ನಮ್ಮನೆ ಅಂತ ಹೊತ್ತಾಗಿ. ಇಗ್ನೋರ್ ಮಾಡಿ ಗೈಸ್ ನಮ್ಮ ನವಿ ವಾಯ್ಸ. ನೋಡಿ ಗೈಸ್, 4 ಮೀನು ಒಟ್ಟಿಗೆ ಹಾಕಿದ್ದೀನಿ, ಚೆನ್ನಾಗಿ ತವಾ ಕಾಯ್ದಿದೆ. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕೊಳ್ಳೋಣ ಆಮೇಲೆ, ಇವಾಗಲೇ ಹಾಕೊಳ್ಳೋಣ.
ನೋಡಿ ಗೈಸ್, ಹೆಂಗೆ ಆಡ್ತಾರೆ ಈ ಹುಡುಗರು ಅಂತೀರಾ. ಸೊ ಹಾಗೆ ನಾವು ಹೊರಗಡೆ ಹೋದಾಗ ಈ ಥರ ಎಲ್ಲ ಮಾಡ್ಕೊಂಡು ತಿಂದಿದ್ದೀವಿ ತೊಗೊಂಡೋಗಿ. ಸೊ ಮತ್ತು ನವಿ, ನೀವು ಯಾವ ಥರ ಹೊರಗಡೆ ತಗೊಂಡೋಗಿ ಈ ಥರ ಮಾಡ್ಕೊಂಡು ತಿಂದಿದ್ದೀರಾ? ನಾವು ಮಾಡ್ಕೊಂಡು ಇದಕ್ಕೆ ನಿಂಬೆಹಣ್ಣು ಈರುಳ್ಳಿ ಇದ್ಬಿಟ್ರೆ ನೆಂಚ್ಕೊಳ್ಳೋಕ್ಕೆ, ಜೊತೆಗೆ ಒಂದು 90 ಎಣ್ಣೆ ಇದ್ಬಿಟ್ರೆ ಸಖತ್ತಾಗಿರುತ್ತೆ.
ನಮ್ಮನೆ ಕಳಿಸ್ತಾನೆ ಇರ್ಲಿಲ್ಲ ಹೊರಗಡೆ. ಮನೇಲೆ ತುಂಬಾ ದಿನ ಮಾಡ್ಕೊಂಡ್ ತಿಂದಿದ್ದೀವಿ. ಮುಖ ನೋಡ್ಕ ನೀನ್ 3 ದಿನ ಯಾರಿಗಾರಾಗ್ಲಿ ಹೇಳ್ಬಾರ್ದು, ನಿಮಗೆ ಗೊತ್ತಿಲ್ಲ ಅದು ಅಂದ್ರೆ.
ಅಂದರೆ ಕುಡಿಯೋರಿಗೆ, ನನಗಲ್ಲ. ಆಮೇಲೆ ಜ್ಯೂಸು, ಹಾಂ, ನಮಗೆ ಜ್ಯೂಸ್ ಇದ್ಬಿಟ್ರೆ ಸಾಕು. ಹಾಗೆ ಇದಕ್ಕೆ ಅವಾಗವಾಗ ಆಯಿಲ್ ಹಾಕ್ತಾ ಇರಬೇಕು, ಚೆನ್ನಾಗಿ ಬೇಯ್ತು ಅವಾಗ. ಅಂಗಡೀಲಿ ಹಿಂಗೆ ಮಾಡೋದು ನೋಡಿದ್ದೀನಿ ನಾನು. ಉರಿ ಕಡಿಮೆ ಇಟ್ಟು ಬೇಯಿಸ್ತಾ ಇದ್ದೀನಿ, ಚೆನ್ನಾಗಿ ಬೇಯಲಿ ಅಂತ.
ರೂಮ್ ಗಿಡೋಗು, ರೂಮ್ಗೆ
ಸೊ ಫೈನಲಿ ಮೀನು ರೆಡಿ ಗಾಯ್ಸ್, ತವಾ ಫ್ರೈ. ಇವಾಗ ನಮ್ಮ ನವಿ ತಿಂತಾರೆ, ಅವ್ರ ಮಕ್ಕಳು ಏನು ತಿಂದೇ ಇಲ್ವೇನೋ ಅನ್ನಂಗೆ ಆಡ್ತಾರೆ. ಇವಾಗ ಜೀವನದಲ್ಲಿ ಯಾವತ್ತೂ ತಿಂದೇ ಇಲ್ಲ ಅನ್ನಂಗೆ ಆಡ್ತಾರೆ ನೋಡಿ ಗಾಯ್ಸ್. ಇವಾಗ ನೋಡಿ, ಅವನೇ ನಿಂಬೆಹಣ್ಣು ಹಿಂಡಕ್ಕೆ ಹೋಯ್ತಿರೋದು.
ಬಿಡುತ್ತೆ ಹೋದ್ರು ಪರವಾಗಿಲ್ಲ. ಸುಟ್ಟೋ ಸುಟ್ಟೋ ಕೈ ಬೆಂದೋಗ್ಬಿಡುತ್ತೆ.
ಬೇಗ ತಿಂದ್ಬಿಟ್ಟು ಹೇಳಿ ಯಾವ ಥರ ಇದು ಬಂದಿದೆ ಅಂತ.
ಎಲ್ಲಿ ಇಬ್ರನ್ನ ಹಿಡ್ಕೊಂಡು
ಒಂದು ಪೀಸ್ ತಗೊಳ್ಳಿ ಸಾಕು.
ಬೇಕು ಬೇಕು ಬೇಕು. ಆಗಲೇ
ಏ ಸಿಪ್ಪೆ ತಗೊಂಡು ತಿಂತವಳೆ, ಮೀನು ತಗೊಂಡ್ರಿ ತಿನ್ನಬೇಕು, ಸುಟ್ಟನ ಪಟ್ಟನ.
ಅದು ಸುಟ್ಟೋಗಿದೆ ಬಾಬು ಸಿಕೋಡೆ.
ಅಯ್ಯೋ,
ಈರುಳ್ಳಿ, ನಿಂಬೆಹಣ್ಣು, ಮೀನು
ನಂಗೆ ಒಟ್ಟು.
ಅದೇ
ಚೆನ್ನಾಗೈತಾ? ಓಕೆ ನೋಡಿ ಗೈಸ್, ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ವಿಡಿಯೋ ಎಂಡ್ ಮಾಡಿರಲಿಲ್ಲ ಅದರಿಂದ. ಮಧ್ಯಾಹ್ನ ಇನ್ನೂ ಎಲ್ಲ ಕ್ಲೀನ್ ಮಾಡಿದ್ರಾ? ಮತ್ತೆ ಈ ಮಕ್ಳುಗಳು ನೋಡಿ ಇಲ್ಲೆಲ್ಲ ಬಿತ್ತು ಚೆಲ್ಲಾಡ್ತಾ ಕೂತಿದೆ. ಬಿಸ್ಕೆಟ್ ನೋಡಿ, ಬಿಸ್ಕೆಟಿಗೆ ಬೆಲೆನೇ ಇಲ್ಲ ನಮ್ಮ ಮನೇಲಿ, ಹಿಂಗೆ ಚೆಲ್ಲಾಡ್ತಾರೆ. ಖುಷಿ ಕೊಟ್ಟರೆ ತಿನ್ನಲ್ಲ, ಆದರೂ ಕೊಡ್ತಾರೆ ನಮ್ಮ ನವಿ.
ದವ
ನಾ ಕೊಟ್ಟಿದ್ದೇನ್ರಿ ದಿವ ತಿನ್ ತಗೊಂಡ್ ತಿಂತೀನಿ ಇದು.
ಇವನು ಕೊಟ್ಟರೆ ಇವ ನೋಡಿ ಇಲ್ಲಿ ಬಂದಿದ್ದಾನೆ, ನಂದೆಲ್ಲಿ ಇಡ್ಲಿ ಅಂತ, ನಂದೆಲ್ಲಿ ಇಡ್ಲಿ, ನಂದು ಗೋಪಾಲ.
ನನ್ ಮೇಲೆ ಹೇಳ್ಬಿಡಿ ಎಲ್ಲ.
ಹಾಯ್ ಖುಷಿ ಏನು? ಸೊ ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್ ಮಾಡಿ,
ಬಾಯ್ ಬಾಯ್.
ಸಿಗ್ತೀವಿ ಮತ್ತೆ ಮುಂದಿನ ವಿಡಿಯೋದಲ್ಲಿ.